ಅದೊಂದು ವಿಶಾಲವಾದ ಯುದ್ಧ ಭೂಮಿ. ಯುದ್ಧದಲ್ಲಿ ಎರಡೂ ಕಡೆ ಸೈನಿಕರು ಅಸ್ತ್ರಶಸ್ತ್ರಗಳನ್ನು ಹಿಡ್ಕೊಂಡು ಕೊನೆಯ ಉಸಿರಿನವರೆಗೆ ಹೋರಾಡಲು ಸಿದ್ಧರಾಗಿದ್ದಾರೆ. ಅಂದಿಗೆ ಆ ಯುದ್ಧ ಭೂಮಿಯೆಲ್ಲ ರಕ್ತಪಾತದಿಂದ ಹರಿತಾ ಇದೆ. ಸೂರ್ಯ ಕಿರಣಗಳು ಆ ಯೋಧರ ಕವಚಗಳ ಮೇಲೆ ಬೀಳೋದ್ರಿಂದ ಅವು ಕೂಡ ಹೊಳಿತಾ ಇವೆ. ಈ ಭಯಂಕರವಾದ ದೃಶ್ಯಗಳೆಲ್ಲವೂ ಕೂಡ ಮಹಾಭಾರತ ಯುದ್ಧದಲ್ಲಿ ನಡೆದ ಘಟನೆಗಳು, ಕುರುಕ್ಷೇತ್ರದ ಮಹಾಸಂಗ್ರಾಮದ ಕುರುಹುಗಳು. ಇದು ಧರ್ಮ ಮತ್ತು ಅಧರ್ಮದ ಮಧ್ಯೆ ನಡೆದಿರುವ ಯುದ್ಧ. ಈ ಯುದ್ಧದ ಕಾರಣದಿಂದಲೇ ಒಂದು ಯುಗ ಅಂತ್ಯಗೊಂಡಿದೆ, ಇನ್ನೊಂದು ಹೊಸ ಯುಗ ಪ್ರಾರಂಭವಾಗುತ್ತೆ. ಹಾಗಾದ್ರೆ ನಿಜವಾಗ್ಲೂ ಇಂತಹ ಒಂದು ಮಹಾಭಾರತದ ಯುದ್ಧ ನಡೆದಿದೆಯಾ, ಅಥವಾ ಇದೆಲ್ಲವೂ ಕತೆಗಳ ರೂಪದಲ್ಲಿರುವ ಕಟ್ಟುಕತೆಗಳ? ನಮ್ಮ ಹಿಂದೂಗಳು ಕೆಲವು ಸಾವಿರಾರು ವರ್ಷಗಳಿಂದ ಮಹಾಭಾರತವನ್ನ ಅನುಸರಿಸ್ತಾ ಬರ್ತಿದ್ದಾರೆ. ಈ ಮಹಾಭಾರತ ಕೇವಲ ಅಣ್ಣ ತಮ್ಮಂದಿರ ಮಧ್ಯೆ ನಡೆದಿರುವ ಯುದ್ಧವಲ್ಲ, ಇದು ಸತ್ಯ ಮತ್ತು ಅಸತ್ಯಗಳ ಮಧ್ಯೆ ನಡೆದಿರುವ ಯುದ್ಧ. ಶ್ರೀಕೃಷ್ಣನ ಉಪದೇಶಗಳು, ಅರ್ಜುನನ ಹೋರಾಟಗಳು, ಭೀಷ್ಮನ ಪ್ರತಿಜ್ಞೆ, ದ್ರೌಪದಿಯ ಕಷ್ಟಗಳು, ಕೌರವರ ಅಹಂಕಾರ ಮತ್ತು ಪಾಂಡವರ ಐಕ್ಯತೆಯ ಬಗ್ಗೆ ನಾವು ಕೇಳಿರುವ ಕತೆಗಳೆಲ್ಲವೂ ಕೂಡ ಕಲ್ಪಿತ ಕತೆಗಳಲ್ಲ. ಇವೆಲ್ಲವೂ ಕೂಡ ನಮ್ಮ ಚರಿತ್ರೆಯಲ್ಲಿ ನಿಜವಾಗ್ಲೂ ನಡೆದಿವೆ. ಹಾಗಾದ್ರೆ ಇವುಗಳನ್ನ ನಿರೂಪಿಸೋಕೆ ಯಾವುದಾದ್ರೂ ಆಧಾರಗಳು ಇವೆಯಾ ಎಂದು ಕೇಳಿದ್ರೆ ಹೌದು, ನಿಜವಾಗ್ಲೂ ಮಹಾಭಾರತ ಯುದ್ಧ ನಡೆದಿದೆ ಎಂದು ಆಧಾರಗಳ ಜೊತೆಗೆ ನಿರೂಪಿಸಬಹುದು. ಇವುಗಳನ್ನ ನೋಡಿದ್ರೆ ಮಹಾಭಾರತ ಯುದ್ಧ ನಿಜವಾಗ್ಲೂ ನಡೆದಿದೆ ಎಂದು ನೀವು ಕೂಡ ಖಂಡಿತ ನಂಬ್ತೀರಿ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Number 1, ಕುರುಕ್ಷೇತ್ರಕ್ಕೆ ಸಂಬಂಧಿಸಿದ ಆಯುಧಗಳ ಅವಶೇಷಗಳು ಮತ್ತು ಯುದ್ಧ ಭೂಮಿಯ ಕುರುಹುಗಳು. ಕುರುಕ್ಷೇತ್ರ ನಮ್ಮ ಭಾರತ ದೇಶದ ಚರಿತ್ರೆಯಲ್ಲಿ ಮರೆಯಲಾಗದ ಹೆಸರು. ಹರಿಯಾಣದಲ್ಲಿರುವ ಈ ಪ್ರದೇಶದಲ್ಲೇ ಮಹಾಭಾರತ ಯುದ್ಧ ನಡೆದಿದೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಬಹಳಷ್ಟು ಜನ ಚರಿತ್ರಕಾರರು ಮತ್ತು ಆರ್ಕಿಯಾಲಜಿಸ್ಟ್ಗಳು ಈ ಪ್ರದೇಶದಲ್ಲಿ ಬಹಳಷ್ಟು ಬಾರಿ ರಿಸರ್ಚ್ಗಳನ್ನ ಮಾಡಿದ್ದಾರೆ. ಆ ರಿಸರ್ಚ್ಗಳಲ್ಲಿ ಅವರಿಗೆ ಕಬ್ಬಿಣದ ಬಾಣಗಳು, ಗದೆಗಳು, ಧನಸ್ಸುಗಳ ಜೊತೆಗೆ ರಾಗಿಯಿಂದ ತಯಾರಿಸಿರುವ ಆಯುಧಗಳ ಅವಶೇಷಗಳು ಸಿಕ್ಕಿವೆ. ಇವುಗಳ ಮೇಲೆ ಮಾಡಿರುವ ಆಧುನಿಕ ಪರೀಕ್ಷೆಗಳ ಮೂಲಕ ಇವು ಸರಿಸುಮಾರು 5000 ವರ್ಷಗಳಷ್ಟು ಪುರಾತನವಾದ ಆಯುಧಗಳು ಎಂದು ತಿಳಿದು ಬರುತ್ತೆ. ಈ ಆಯುಧಗಳನ್ನ ತಯಾರಿಸೋಕೆ ಉಪಯೋಗಿಸಿರುವ ಟೆಕ್ನಾಲಜಿ ಆ ಸಮಯದಲ್ಲಿ ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿ ಆಗಿತ್ತು ಎಂದು ವಿಜ್ಞಾನಿಗಳು ಹೇಳ್ತಿದ್ದಾರೆ. ಕೆಲವು ಜನ ಮೆಟಲರ್ಜಿ ವಿಜ್ಞಾನಿಗಳು ಈ ಅಸ್ತ್ರಗಳನ್ನ ತಯಾರಿಸಲು ಬಳಸಿರುವ ಲೋಹಗಳ ಲಕ್ಷಣಗಳು ಸಾಧಾರಣ ಲೋಹಗಳ ಲಕ್ಷಣಗಳಿಗಿಂತ ತುಂಬಾ ಭಿನ್ನವಾಗಿವೆ ಎಂದು ಹೇಳ್ತಿದ್ದಾರೆ. ಸೊ ಇವುಗಳನ್ನ ನೋಡ್ತಾ ಇದ್ರೇನೆ ಯುದ್ಧ ಎಷ್ಟು ಭಯಂಕರವಾಗಿ ನಡೆದಿದೆ ಎಂದು ಗೊತ್ತಾಗುತ್ತೆ. ಆ ಯುದ್ಧಗಳ ಜೊತೆಗೆ ಅಲ್ಲಿ ಕುದುರೆಗಳು ಮತ್ತು ರಥಗಳ ಅವಶೇಷಗಳು ಕೂಡ ಸಿಕ್ಕಿವೆ. ಇವೆಲ್ಲವೂ ಕೂಡ ಅಲ್ಲಿ ನಿಜವಾಗ್ಲೂ ಯುದ್ಧ ನಡೆದಿದೆ ಎಂದು ನಿರೂಪಿಸ್ತಾ ಇವೆ. ಇವೆಲ್ಲವೂ ಕೂಡ ಮಹಾಭಾರತ ಕಾಲದ ಯುದ್ಧಕ್ಕೆ ಸಂಬಂಧಿಸಿದ ಕುರುಹುಗಳು ಆಗಿರಬಹುದು ಎಂದು ಬಹಳಷ್ಟು ಜನರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಂಬರ್ 2, ಸಮುದ್ರದಲ್ಲಿ ಸಿಕ್ಕಿರುವ ದ್ವಾರಕಾ ನಗರದ ಅವಶೇಷಗಳು. ಗುಜರಾತಿನ ಸಮುದ್ರ ತೀರಕ್ಕೆ ದೂರದಲ್ಲಿ ಯಾದವ ವಂಶ ಪ್ರಜೆಗಳ ಈ ನಗರದ ಬಗ್ಗೆ ಇಂದಿಗೂ ಕೂಡ ಕತೆಗಳು ಕೇಳಿ ಬರುತ್ತವೆ. ದ್ವಾರಕಾ ನಗರ ಇದು ಶ್ರೀಕೃಷ್ಣನ ಸುಂದರವಾದ ನಗರ. ಇದರ ಬಗ್ಗೆ ಮಹಾಭಾರತದಲ್ಲೂ ಕೂಡ ತುಂಬಾ ಅದ್ಭುತವಾಗಿ ವರ್ಣಿಸಲಾಗಿದೆ. ಇದನ್ನ ದೇವತೆಗಳ ಶಿಲ್ಪಿಯಾಗಿರುವ ವಿಶ್ವಕರ್ಮ ನಿರ್ಮಿಸಿದಾನೆ. ಆದ್ರೆ ಗಾಂಧಾರಿ ಕೊಟ್ಟಿರುವ ಶಾಪದ ಕಾರಣದಿಂದ ಈ ಅದ್ಭುತವಾದ ನಗರ ಸಮುದ್ರದಲ್ಲಿ ಮುಳುಗಿ ಹೋಗಿದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಸೊ ಈ ಆಧುನಿಕ ಕಾಲದಲ್ಲಿ ಆರ್ಕಿಯಾಲಜಿಸ್ಟ್ಗಳು ಈ ಸಮುದ್ರದಲ್ಲಿ ಆಳವಾದ ಪ್ರದೇಶಗಳಿಗೆ ಹೋಗಿ ಪರಿಶೋಧನೆಗಳನ್ನ ನಡೆಸ್ತಾರೆ. ಅಲ್ಲಿ ಅವರಿಗೆ ಸಿಕ್ಕಿರುವ ಕಲ್ಲುಗಳು ಮತ್ತು ಮಂದಿರಗಳ ಅವಶೇಷಗಳು ದ್ವಾರಕಾ ನಗರ ನಿಜವಾಗ್ಲೂ ಇದೆ ಎಂದು ನಿರೂಪಿಸುತ್ತಿವೆ. ಈ ನೀರಿನಲ್ಲಿ ಸಿಕ್ಕಿರುವ ಕಲ್ಲುಗಳ ಮೇಲೆ ರಿಸರ್ಚ್ ಮಾಡಿದಾಗ ಇವೆಲ್ಲವೂ ಕೂಡ 3000ರಿಂದ 5000 ವರ್ಷಗಳಷ್ಟು ಪುರಾತನವಾದ ಅವಶೇಷಗಳು ಎಂದು ತಿಳಿದು ಬರುತ್ತೆ. ಈ ನೀರಿನಲ್ಲಿ ಸಿಕ್ಕಿರುವ ಅವಶೇಷಗಳಲ್ಲಿ ಒಂದು ಅದ್ಭುತವಾದ ದ್ವಾರವೂ ಕೂಡ ಇದೆ. ಅದು ದ್ವಾರಕಾ ನಗರದ ಪ್ರವೇಶ ದ್ವಾರವೆಂದು ಬಹಳಷ್ಟು ಜನ ವಿಜ್ಞಾನಿಗಳು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಸಿಕ್ಕಿರುವ ಎಲ್ಲಾ ಅವಶೇಷಗಳು ಕೂಡ ಮಹಾಭಾರತದಲ್ಲಿ ಹೇಳಿರುವ ಹಾಗೆಯೇ ಇವೆ. ಅದಕ್ಕಾಗಿಯೇ ಬಹಳಷ್ಟು ಜನರು ಇದು ಖಂಡಿತವಾಗಿ ದ್ವಾರಕಾ ನಗರವೇ ಎಂದು ಹೇಳ್ತಿದ್ದಾರೆ. ನಂಬರ್ 3, ಹಸ್ತಿನಾಪುರದ ಪ್ರಾಚೀನ ಅವಶೇಷಗಳು. ಮೀರತ್ ಜಿಲ್ಲೆಯಲ್ಲಿರುವ ಹಸ್ತಿನಾಪುರದಲ್ಲೇ ಕೌರವರು ಮತ್ತು ಪಾಂಡವರ ರಾಜ್ಯಗಳಿದ್ದವು ಎಂದು ನಮ್ಮ ಪುರಾಣಗಳಲ್ಲಿ ಕ್ಲಿಯರ್ ಆಗಿ ಹೇಳಲಾಗಿದೆ. ಇಂದಿಗೂ ಕೂಡ ಮಹಾಭಾರತಕ್ಕೆ ಸಂಬಂಧಿಸಿದ ಹಸ್ತಿನಾಪುರದ ಕೋಟೆಗಳ ಅವಶೇಷಗಳು, ಪ್ರಾಚೀನ ವಾಸ್ತುಕಲೆಯ ಅವಶೇಷಗಳು ಮತ್ತು ಅತ್ಯಂತ ಪ್ರಾಚೀನ ಮಣ್ಣಿನ ಪಾತ್ರೆಗಳ ಅವಶೇಷಗಳು ಕೂಡ ಸಿಕ್ಕಿವೆ. ಚರಿತ್ರಕಾರರ ಪ್ರಕಾರ ಹಸ್ತಿನಾಪುರದಲ್ಲಿ ಸಿಕ್ಕಿರುವ ಈ ಅವಶೇಷಗಳೆಲ್ಲವೂ ಕೂಡ ಮಹಾಭಾರತದಲ್ಲಿ ಹೇಳಿರುವ ಹಾಗೆಯೇ ಇವೆ. ಇಲ್ಲಿ ಸಿಕ್ಕಿರುವ ವಸ್ತುಗಳ ಮೇಲೆ ರಿಸರ್ಚ್ ಮಾಡಿದಾಗ ಅವು ಸರಿಸುಮಾರು 4000 ವರ್ಷಗಳಷ್ಟು ಪುರಾತನವಾದ ಅವಶೇಷಗಳು ಎಂದು ತಿಳಿದು ಬರುತ್ತೆ. ಕೌರವರು ಮತ್ತು ಪಾಂಡವರು ಕೂಡ ಭೂಮಿಯ ಮೇಲೆ ಆಲ್ಮೋಸ್ಟ್ ಆ ಸಮಯದಲ್ಲಿ ಜೀವಿಸಿದ್ರು ಎಂದು ಪುರಾಣಗಳು ಹೇಳ್ತಾ ಇವೆ. ಅದೇ ರೀತಿ ಮಹಾಭಾರತದಲ್ಲಿ ಹೇಳಿರುವ ಬಹಳಷ್ಟು ನಗರಗಳು ಇಂದಿಗೂ ಕೂಡ ನಮ್ಮ ಭಾರತ ದೇಶದಲ್ಲಿವೆ. ಹಸ್ತಿನಾಪುರ, ಇಂದ್ರಪ್ರಸ್ಥ, ದೆಹಲಿ, ಮಧುರಾಗಳಂತಹ ನಗರಗಳ ಬಗ್ಗೆ ಮಹಾಭಾರತದಲ್ಲಿ ವರ್ಣಿಸಲಾಗಿದೆ. ಇಂದಿಗೂ ಕೂಡ ಈ ಪ್ರದೇಶಗಳು ಪುರಾಣಗಳಲ್ಲಿ ಹೇಳಿರುವ ಬಹಳಷ್ಟು ಕತೆಗಳ ಜೊತೆ ಸಂಬಂಧವನ್ನ ಹೊಂದಿವೆ. ಮಹಾಭಾರತಕ್ಕೆ ಸಂಬಂಧಿಸಿದ ಬ್ರಹ್ಮ ಸರೋವರ, ಜ್ಯೋತಿಸರ್, ಭೀಷ್ಮ ಕುಂಡ್ಗಳಂತಹ ಪ್ರದೇಶಗಳಲ್ಲಿ ನಿಜವಾಗ್ಲೂ ಮಹಾಭಾರತ ನಡೆದಿದೆ ಎಂದು ಹೇಳೋಕೆ ಬಹಳಷ್ಟು ಅವಶೇಷಗಳು ಕೂಡ ಸಿಗ್ತಾ ಇವೆ. ನಂಬರ್ 4, ವಿಶೇಷವಾದ ತಾಮಪತ್ರ ಗ್ರಂಥಗಳು ಮತ್ತು ಆಯುಧಗಳು. ತಮಿಳುನಾಡಿನಲ್ಲಿ ಸಿಕ್ಕಿರುವ ವಿಚಿತ್ರವಾದ ತಾಮಪತ್ರಗಳ ಮೇಲೆ ಮತ್ತು ಕಲ್ಲುಗಳ ಮೇಲೆ ಮಹಾಭಾರತ ಯುದ್ಧದಲ್ಲಿ ನಡೆದಿರುವ ಘಟನೆಗಳ ಬಗ್ಗೆ ತುಂಬಾ ವಿವರವಾಗಿ ಬರೆಯಲಾಗಿದೆ. ಈ ಶಿಲಾಲೇಖನೆಗಳು ಮತ್ತು ತಾಮಪತ್ರಗಳು ಮಹಾಭಾರತದಲ್ಲಿರುವ ವೀರರು ಯಾವ ಯಾವ ಯುದ್ಧಗಳಲ್ಲಿ ಭಾಗವಹಿಸಿದ್ರು ಎಂಬುದನ್ನು ಸೂಚಿಸುತ್ತಿವೆ. ಕೆಲವು ಪ್ರಾಚೀನ ತಾಮಪತ್ರಗಳಲ್ಲಿ ಅರ್ಜುನ ಮತ್ತು ಭೀಮನ ಯುದ್ಧಗಳ ಬಗ್ಗೆ ಹೇಳಲಾಗಿದೆ. ಅವು ಇವರ ಅಸ್ತ್ರ ವಿದ್ಯಾ ನೈಪುಣ್ಯತೆಯನ್ನ ತಿಳಿಸುತ್ತವೆ. ಇದರ ಜೊತೆಗೆ ರಾಜಸ್ಥಾನ್ ಮತ್ತು ಗುಜರಾತಿನ ಕೆಲವು ಪ್ರಾಚೀನ ಮಂದಿರಗಳಲ್ಲಿ ಸಿಕ್ಕಿರುವ ಖಡ್ಗದಂತಹ ಆಯುಧಗಳ ಮೇಲೆ ಕೆಲವು ವಿಚಿತ್ರವಾದ ಗುರುತುಗಳಿವೆ. ಇಲ್ಲಿ ಆಶ್ಚರ್ಯಪಡಿಸುವ ವಿಷಯ ಏನು ಅಂದ್ರೆ, ಇವು ಕೂಡ ಸರಿಸುಮಾರು 5000 ವರ್ಷಗಳಷ್ಟು ಪುರಾತನವಾದ ಆಯುಧಗಳು. ಸೊ ಇವುಗಳನ್ನ ನೋಡ್ತಾ ಇದ್ರೆ ಆ ಕಾಲದಲ್ಲಿ ಅದ್ಭುತವಾದ ಆಯುಧಗಳನ್ನ ಉಪಯೋಗಿಸ್ತಾ ಇದ್ರು ಎಂದು ಅರ್ಥವಾಗುತ್ತೆ.
ನಂಬರ್ 5, ಉತ್ತರ ಭಾರತದಲ್ಲಿರುವ ಸರಸ್ವತಿ ನದಿ. ಮಹಾಭಾರತದಲ್ಲಿ ಸರಸ್ವತಿ ನದಿಯ ಬಗ್ಗೆಯೂ ಕೂಡ ಹೇಳಲಾಗಿದೆ. ಇದನ್ನ ಆ ಕಾಲದಲ್ಲಿ ಅತ್ಯಂತ ಪವಿತ್ರವಾದ ನದಿಯಾಗಿ ಭಾವಿಸಲಾಗ್ತಾ ಇತ್ತು. ಆದ್ರೆ ಈಗ ಪ್ರಸ್ತುತ ಇದು ಪೂರ್ತಿಯಾಗಿ ಒಣಗಿ ಹೋಗಿದೆ. ವಿಜ್ಞಾನಿಗಳು ಮತ್ತು ಭೂವಿಜ್ಞಾನಿಗಳು ಮಾಡಿರುವ ರಿಸರ್ಚ್ನಲ್ಲಿ ಸರಸ್ವತಿ ನದಿ ಇದಕ್ಕೂ ಮೊದಲು ಇತ್ತು ಎಂದು, ಸಿಂಧು ನಾಗರಿಕತೆಯ ಅಕ್ಕಪಕ್ಕದಲ್ಲಿ ಇದು ಹರಿತಾ ಇತ್ತು ಎಂದು ತಿಳಿದು ಬಂದಿದೆ. ಇದು ಮಹಾಭಾರತ ಕಾಲದ ಒಂದು ಅದ್ಭುತವಾದ ಭೌಗೋಳಿಕ ಆಧಾರ. ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ. ನಂಬರ್ 6, ಖಗೋಳ ಮತ್ತು ಜ್ಯೋತಿಷ್ಯ ಆಧಾರಗಳು. ಮಹಾಭಾರತದಲ್ಲಿ ಬಹಳಷ್ಟು ಖಗೋಳ ಘಟನೆಗಳ ಬಗ್ಗೆ ಕ್ಲಿಯರ್ ಆಗಿ ಹೇಳಲಾಗಿದೆ. ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣಗಳ ಬಗ್ಗೆ ಮತ್ತು ನಕ್ಷತ್ರಗಳ ಸ್ಥಿತಿಗತಿಗಳ ಬಗ್ಗೆ ಮೊದಲೇ ವಿವರಿಸಲಾಗಿದೆ. ಸೊ ಆಧುನಿಕ ಖಗೋಳಶಾಸ್ತ್ರಜ್ಞರು ಈ ಘಟನೆಗಳ ಮೇಲೆ ರಿಸರ್ಚ್ ಮಾಡ್ತಾರೆ. ಮಹಾಭಾರತದಲ್ಲಿ ಹೇಳಿರುವ ಈ ಗ್ರಹಣಗಳು ಮತ್ತು ಖಗೋಳ ಘಟನೆಗಳು ಎಲ್ಲವೂ ಕೂಡ ಕ್ರಿಸ್ತಪೂರ್ವ 3100ರಲ್ಲಿ ನಡೆದಿವೆ ಎಂದು ತಿಳಿದು ಬಂದಿದೆ. ಮಹಾಭಾರತದಲ್ಲಿ ಹೇಳಿರುವ ಗ್ರಹಗಳ ಸ್ಥಿತಿಗತಿಗಳು ಆ ಸಮಯದಲ್ಲಿ ಅಷ್ಟೇ ಇದ್ದುವು ಎಂದು ಖಗೋಳಶಾಸ್ತ್ರಜ್ಞರು ಕಂಪ್ಯೂಟರ್ ಬೇಸ್ಡ್ ಆಸ್ಟ್ರೋನಾಮಿಕಲ್ ಸಾಫ್ಟ್ವೇರ್ ಮೂಲಕ ನಿರೂಪಿಸಿದ್ದಾರೆ. ಇದರಿಂದ ಮಹಾಭಾರತ ಕಲ್ಪಿತ ಕತೆ ಅಲ್ಲ ಎಂದು ಪ್ರೂವ್ ಆಗುತ್ತೆ. ನಂಬರ್ 7, ಮಹಾಭಾರತದಲ್ಲಿ ಹೇಳಿರುವ ಲಾಕ್ಷಗೃಹದ ಅವಶೇಷಗಳು. ಮಹಾಭಾರತ ಯುದ್ಧ ಪ್ರಾರಂಭ ಆಗೋಕ್ಕೂ ಮುಂಚೆಯೇ ದುರ್ಯೋಧನ ಪಾಂಡವರ ಮೇಲೆ ಬಹಳಷ್ಟು ಕುತಂತ್ರಗಳನ್ನ ಮಾಡ್ತಾನೆ. ಈ ರೀತಿ ಮಾಡ್ತಾ ಇರುವಾಗ ಒಂದು ಬಾರಿ ಪಾಂಡವರನ್ನ ಸಾಯಿಸೋಕೆ ಪ್ರಯತ್ನಿಸ್ತಾನೆ. ಸೊ ಇದಕ್ಕಾಗಿ ದುರ್ಯೋಧನ ಪಾಂಡವರಿಗೋಸ್ಕರ ಒಂದು ಮನೆಯನ್ನ ನಿರ್ಮಿಸಿಕೊಡ್ತಾನೆ. ಅದರ ಹೆಸರೇ ಲಾಕ್ಷಗೃಹ. ಈ ಮನೆಗೆ ಬೆಂಕಿಯನ್ನ ಇಟ್ಟ ತಕ್ಷಣ ಸುಟ್ಟು ಭಸ್ಮವಾಗಿ ಬಿಡುತ್ತೆ. ಬಟ್ ಹೇಗೋ ಮಾಡಿ ಪಾಂಡವರು ಒಂದು ಸುರಂಗ ಮಾರ್ಗವನ್ನ ಅಗೆದು ಅಲ್ಲಿಂದ ತಪ್ಪಿಸಿಕೊಂಡು ಗಂಗಾ ನದಿಯಿಂದ ಹೊರಗಡೆ ಬರ್ತಾರೆ. ಪುರಾಣಗಳ ಪ್ರಕಾರ ಈ ಘಟನೆ ಉತ್ತರ ಪ್ರದೇಶದ ಬಾಗ್ಪಾಟ್ ಜಿಲ್ಲೆಯಲ್ಲಿರುವ ಬಾರ್ನಾವಾ ಎಂಬ ಹಳ್ಳಿಯಲ್ಲಿ ನಡೆದಿದೆ. ಆರ್ಕಿಯಾಲಜಿಸ್ಟ್ಗಳು ಇಲ್ಲಿ ಮಾಡಿರುವ ರಿಸರ್ಚ್ ನಲ್ಲಿ ಈ ಘಟನೆ ಇಲ್ಲಿ ನಿಜವಾಗ್ಲೂ ನಡೆದಿದೆ ಎಂದು ಹೇಳೋಕೆ ಬಹಳಷ್ಟು ಅವಶೇಷಗಳು ಕೂಡ ಸಿಕ್ಕಿವೆ ಎಂದು ಹೇಳ್ತಿದ್ದಾರೆ. ನಂಬರ್ 8, ಪಾಂಡವರು ವನವಾಸ ಮಾಡಿರುವ ಪ್ರದೇಶಗಳು. ಮಹಾಭಾರತದ ಪ್ರಕಾರ ಪಾಂಡವರು ತಮ್ಮ 14 ವರ್ಷಗಳ ವನವಾಸದಲ್ಲಿ ಬಹಳಷ್ಟು ಪ್ರದೇಶಗಳಿಗೆ ಹೋಗ್ತಾರೆ. ಅವುಗಳಲ್ಲಿ ಮಧ್ಯಪ್ರದೇಶದ ಚಿತ್ರಕೂಟ ಪರ್ವತಗಳು ಮತ್ತು ಹಿಮಾಲಯ ಪರ್ವತಗಳು ಕೂಡ ಇವೆ. ಈ ಪ್ರದೇಶಗಳಲ್ಲಿ ಇಂದಿಗೂ ಕೂಡ ಪಾಂಡವರಿಗೆ ಸಂಬಂಧಿಸಿದ ಬಹಳಷ್ಟು ಮಂದಿರಗಳಿವೆ. ಹಿಮಾಲಯದ ಬದ್ರಿನಾಥ್ ಹತ್ರವಿರುವ ವ್ಯಾಸ ಗುಹೆ, ಭೀಮ್ ಬ್ರಿಡ್ಜ್ಗಳಂತಹ ಸ್ಥಳಗಳು ಕೂಡ ಇವೆ. ಇವೆಲ್ಲವೂ ಕೂಡ ಪಾಂಡವರು ಸಂಚರಿಸಿರುವ ಪ್ರದೇಶಗಳು ಎಂದು ಹೇಳ್ತಾ ಇರ್ತಾರೆ. ಇಂದಿಗೂ ಕೂಡ ಇಲ್ಲಿ ಮಹಾಭಾರತಕ್ಕೆ ಸಂಬಂಧಿಸಿದ ಬಹಳಷ್ಟು ಕಥೆಗಳು ಪ್ರಚಾರವಾಗ್ತಾ ಇರುತ್ತವೆ.
ನಂಬರ್ 9, ವೇದವ್ಯಾಸನ ಗುಹೆ. ಬದ್ರಿನಾಥದ ಹತ್ರ ಒಂದು ಗುಹೆ ಇದೆ. ಅದರ ಹೆಸರು ವ್ಯಾಸ ಗುಹೆ. ಮಹಾಭಾರತದ ಸಮಯದಲ್ಲಿ ವೇದವ್ಯಾಸ ಇಲ್ಲೇ ಜೀವಿಸಿದ್ದ ಎಂದು ತಿಳಿದು ಬಂದಿದೆ. ಉತ್ತರಾಖಂಡದಲ್ಲಿರುವ ಈ ವ್ಯಾಸ ಗುಹೆ ಇಂದಿಗೂ ಕೂಡ ಹಾಗೆಯೇ ಇದೆ. ಇಂದಿಗೂ ಕೂಡ ಇಲ್ಲಿಗೆ ಬಹಳಷ್ಟು ಜನ ಭಕ್ತರು ಬಂದು ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ವೇದವ್ಯಾಸ ಈ ಗುಹೆಯಲ್ಲಿ ಕುಳಿತುಕೊಂಡು ವಿನಾಯಕನಿಗೆ ಮಹಾಭಾರತ ಕಥೆಯನ್ನ ವಿವರಿಸ್ತಾನೆ. ಅದನ್ನ ಕೇಳಿದ ವಿನಾಯಕ ಮಹಾಭಾರತವನ್ನ ಬರೆದಿದ್ದಾನೆ. ಆದ್ರೆ ಮಹಾಭಾರತ ಗ್ರಂಥವನ್ನ ಬರಿತಾ ಇರುವ ಸಮಯದಲ್ಲಿ ಆಕಸ್ಮಿಕವಾಗಿ ವಿನಾಯಕನ ಲೇಖನಿ ಮುರಿದು ಹೋಗುತ್ತೆ. ಇದರಿಂದ ವಿನಾಯಕ ತನ್ನ ದಂತವನ್ನ ಮುರಿದು ಲೇಖನಿಯಂತೆ ಉಪಯೋಗಿಸಿ ಮಹಾಭಾರತವನ್ನ ಪೂರ್ತಿ ಮಾಡಿದಾನೆ ಎಂದು ಹೇಳಲಾಗುತ್ತೆ. ಅದಕ್ಕಾಗಿಯೇ ವಿನಾಯಕನನ್ನ ಏಕದಂತ ಎಂದು ಕೂಡ ಕರೀತಾರೆ. ನಂಬರ್ 10, ಅಶ್ವತ್ಥಾಮನ ಅಸ್ತಿತ್ವ. ಮಹಾಭಾರತ ಗ್ರಂಥದ ಪ್ರಕಾರ ಅಶ್ವತ್ಥಾಮ ಒಬ್ಬ ಚಿರಂಜೀವಿ. ಕೆಲವು ಜನರು ಅಶ್ವತ್ಥಾಮ ಇಂದಿಗೂ ಕೂಡ ನಿಜವಾಗ್ಲೂ ಬದುಕಿದ್ದಾನೆ ಎಂದು ಬಹಳಷ್ಟು ಕಡೆ ಆತನನ್ನ ನೋಡಿದ್ದೇವೆ ಎಂದು ಹೇಳ್ತಾ ಇದ್ದಾರೆ. ಮಧ್ಯಪ್ರದೇಶದ ಕಾಡುಗಳಲ್ಲಿ ಕೆಲವು ಮಂದಿರಗಳಲ್ಲಿ ಪ್ರಜೆಗಳು ಕೆಲವು ಬಾರಿ ವಿಚಿತ್ರವಾದ ಮನುಷ್ಯನನ್ನ ನೋಡಿದ್ದೇವೆ ಎಂದು, ಆತನ ಶರೀರದ ಮೇಲೆ ಗಾಯಗಳು ಇವೆ ಎಂದು, ಅವು ಯಾವತ್ತೂ ಗುಣವಾಗಲ್ಲ ಎಂದು ಹೇಳ್ತಿದ್ದಾರೆ. ನಮ್ಮ ಪುರಾಣಗಳಲ್ಲಿ ಅಶ್ವತ್ಥಾಮನನ್ನ ಇದೇ ರೀತಿ ವರ್ಣಿಸಲಾಗಿದೆ. ಇದರಿಂದ ಬಹಳಷ್ಟು ಜನರು ಆತನೇ ಅಶ್ವತ್ಥಾಮ ಎಂದು ಹೇಳ್ತಿದ್ದಾರೆ. ಅದಕ್ಕಾಗಿಯೇ ಮಹಾಭಾರತ ನಿಜವಾಗ್ಲೂ ನಡೆದಿದೆ ಎಂದು ಎಲ್ಲರೂ ನಂಬ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇವುಗಳ ಜೊತೆಗೆ ಭಗವದ್ಗೀತೆ ಕೂಡ ಮಹಾಭಾರತ ನಿಜವಾಗ್ಲೂ ನಡೆದಿದೆ ಎಂದು ನಿರೂಪಿಸುತ್ತೆ. ಮಹಾಭಾರತದ ಭಗವದ್ಗೀತೆಯಲ್ಲಿ ಹೇಳಿರುವ ಶ್ಲೋಕಗಳನ್ನ ಇಂದಿಗೂ ಕೂಡ ಬಹಳಷ್ಟು ಜನರು ಅನುಸರಿಸ್ತಾ ಇದ್ದಾರೆ. ಜೀವನದಲ್ಲಿ ಬಂದಿರುವ ಕಷ್ಟಗಳನ್ನ ಎದುರಿಸೋಕೆ ಈ ಸೂಚನೆಗಳನ್ನ ಅನುಸರಿಸ್ತಾ ಇದ್ದಾರೆ. ಸೊ ಬಹಳಷ್ಟು ಜನರು ಕಲ್ಪಿತವಾಗಿ ಯಾರಿಗೂ ಕೂಡ ಇಂತಹ ವಿಷಯಗಳನ್ನ ಬರೆಯಲು ಸಾಧ್ಯವಿಲ್ಲ ಎಂದು, ಈ ವಿಷಯಗಳು ಖಚಿತವಾಗಿ ನಡೆದಿರೋದ್ರಿಂದಲೇ ಬರೆಯಲಾಗಿದೆ ಎಂದು ಹೇಳ್ತಿದ್ದಾರೆ. ಭಗವದ್ಗೀತೆಯಲ್ಲಿ ವರ್ಣಿಸಿದ ಯುದ್ಧದ ಪರಿಸ್ಥಿತಿ ಮತ್ತು ಅರ್ಜುನನ ಮಾನಸಿಕ ಸ್ಥಿತಿಗಳು ಇದು ಕೇವಲ ಕಲ್ಪಿತ ಕತೆ ಅಲ್ಲ ಎಂದು ನಿರೂಪಿಸ್ತಾ ಇವೆ. ಇಲ್ಲಿ ಆಶ್ಚರ್ಯಪಡಿಸುವ ವಿಷಯ ಏನು ಅಂದ್ರೆ, ಮಹಾಭಾರತದ ಕತೆಗಳು ಕೇವಲ ನಮ್ಮ ದೇಶದ ಪುರಾಣಗಳಲ್ಲಿ ಮಾತ್ರವೇ ಅಲ್ಲ, ಬಹಳಷ್ಟು ದೇಶಗಳ ಪುರಾಣಗಳಲ್ಲೂ ಕೂಡ ಮಹಾಭಾರತದ ಬಗ್ಗೆ ಹೇಳಲಾಗಿದೆ. ಈ ಎಲ್ಲಾ ಆಧಾರಗಳ ಮೂಲಕ ಚರಿತ್ರಕಾರರು, ಖಗೋಳಶಾಸ್ತ್ರಜ್ಞರು, ಆರ್ಕಿಯಾಲಜಿಸ್ಟ್ಗಳು ಮತ್ತು ವಿಜ್ಞಾನಿಗಳು ಕೂಡ ಮಹಾಭಾರತದ ಯುದ್ಧ ನಿಜವಾಗ್ಲೂ ನಡೆದಿದೆ ಎಂದು ನಂಬ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ? ಈ ಮಹಾಭಾರತ ಯುದ್ಧ ನಿಜವಾಗ್ಲೂ ನಡೆದಿರುತ್ತಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.